N M M S ಪರೀಕ್ಷಾ ತಯಾರಿ ನಡೆಸುತ್ತಿರುವಂಥ ಎಲ್ಲ ಎಂಟನೇ ತರಗತಿ ವಿದ್ಯಾರ್ಥಿ ಮಿತ್ರರೇ, ಎಲ್ರಿಗೂ ನಮಸ್ಕಾರ. ಯಾರು ತಾಳ್ಮೆಯನ್ನ ಹೊಂದಿರುತ್ತಾರೋ ಅವರೇ ನಿಜವಾದ ಶಕ್ತಿಶಾಲಿಗಳು. ಪ್ರತಿಯೊಂದರಲ್ಲಿ ಕೂಡ ಅಪ್ಲೈ ಆಗ್ತೈತೆ ಇದು. ಯಾವುದೇ ಒಂದು ಹೊಸ ಕಲಿಕೆ ಉಂಟಾಗಬೇಕಾದ್ರೆ ಬಹಳಷ್ಟು ತಾಳ್ಮೆಯಿಂದ ನಾವು ಕಾಯಬೇಕು. ಪ್ರತಿಯೊಂದನ್ನು ತಿಳ್ಕೊಂತ ಹೋದಂಗೆ ಹೊಸ ಕಲಿಕೆ ಉಂಟಾಗ್ತೈತಿ. ಇದೇನು ನಮ್ಗೆ ಅರ್ಥ ಆಗ್ತಿಲ್ಲ ಅಂತ ಹೇಳೋದ್ರಿಂದ ವಿಮುಖರಾದ್ರೆ ನಾವು ಯಾವುದನ್ನು ಕೂಡ ಸಾಧಿಸೋಕ್ಕಾಗೋದಿಲ್ಲ. ಅದಕ್ಕೆ ಪ್ರತಿಯೊಂದರಲ್ಲಿ ಕೂಡ ತಾಳ್ಮೆಯಿಂದ ನಾವು ಆ, ಅಭ್ಯಾಸ ಮಾಡ್ತಾ ಹೋದ್ರೆ ಎಲ್ಲ ಎಲ್ಲ ವಿದ್ಯೆಯಲ್ಲಿ ಕೂಡ ನಾವು ಪರಿಣಿತಿಯನ್ನ ಪಡ್ಕೋಬಹುದು. ಅದಕ್ಕೆ ತಾಳ್ಮೆಯಿಂದ ಆ, ಕಲಿಕೆಯನ್ನು ಮುಂದುವರಿಸ್ರಿ ಅಂತ ಹೇಳ್ತಾ ಇವತ್ತಿನ ತರಗತಿಯನ್ನ ಪ್ರಾರಂಭ ಮಾಡ್ತಾ ಇದ್ದೀವಿ. ಇವತ್ತಿನ ಕಾನ್ಸೆಪ್ಟ್ ಏನಂದ್ರೆ ಶೇಕಡ. ಆ, ಶೇಕಡ ಇದು ಬಹಳ ಇಂಪಾರ್ಟೆಂಟ್ ಕಾನ್ಸೆಪ್ಟ್. ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಪ್ರಶ್ನೆ ಜನಸಂಖ್ಯೆಗೆ ರಿಲೇಟೆಡ್ ಕೇಳಿದಾರ, ಕೇಳ್ತಾರ, ನಿಮ್ಮ ಟೆಕ್ಸ್ಟ್ ಬುಕ್ ಒಳಗೆ ಕೂಡ ಐತಿ. ಅದಕ್ಕೆ ಅದಕ್ಕೆ ಹೆಲ್ಪ್ ಆಗೋ ನಿಟ್ಟಿನಲ್ಲಿ ಒಂದು ಬೇಸಿಕ್ಸ್ ಒಂದು ಎಂಟತ್ತು ಬಹು ಆಯ್ಕೆ ಪ್ರಶ್ನೆ ಬಿಡಿಸೋಣ. ಅದಕ್ಕೂ ಪೂರ್ವದಲ್ಲಿ ಶೇಕಡ ಇದ್ದದನ್ನ ಭಿನ್ನರಾಶಿ ಕನ್ವರ್ಟ್ ಮಾಡೋದು, ಆಮೇಲೆ ಶೇಕಡ ಇದ್ದದನ್ನ ದಶಮಾಂಶ ಕನ್ವರ್ಟ್ ಮಾಡೋದು, ಈ ಎರಡು ಗೊತ್ತಾದ್ರೆ ನಿಮಗೆ ಆ ಲೆಕ್ಕ ಬಿಡಿಸೋದಕ್ಕೆ ಸುಲಭ ಆಗ್ತೈತಿ. ಶೇಕಡ ಅಂದ್ರೆ ಪ್ರತಿ ನೂರಕ್ಕೆ ಅಂತ ಅರ್ಥ. ಈಗ ಫೋರ್ ಪರ್ಸೆಂಟ್ ಅಂದ್ರೆ ಏನರ್ಥ? ನೂರಕ್ಕೆ ನಾಲ್ಕು ಅಂತ ಅರ್ಥ. ಫಿಫ್ಟಿ ಸಿಕ್ಸ್ ಪರ್ಸೆಂಟ್ ಅಂದ್ರೆ ನೂರಕ್ಕೆ ಐವತ್ತಾರು ಅಂತ ಅರ್ಥ. ಇದನ್ನ ನಾವು ಭಿನ್ನರಾಶಿಗಳು ಹೆಂಗ್ ಬರ್ತೇವೆ? ಫೋರ್ ಡಿವೈಡ್ ಬೈ ಹಂಡ್ರೆಡ್ ಅಂದ್ರೆ ನೂರಕ್ಕೆ ನಾಲ್ಕು ಅಂತ ಅರ್ಥ. ಇದನ್ನ ಹೆಂಗ್ ಬರ್ತೇವೆ? Zero point six divide by hundred, ನೂರಕ್ಕೆ ಜೀರೋ ಪಾಯಿಂಟ್ ಸಿಕ್ಸ್ ಅಂತ. ಐವತ್ತಾರು ಡಿವೈಡ್ ಬೈ ಹಂಡ್ರೆಡ್, ನೂರಕ್ಕೆ ಐವತ್ತಾರು ಅಂತ ಅರ್ಥ. ಇದು zero point zero eight divide by, ಇದನ್ನ ಸುಲಭೀಕರಿಸಿ ಕೂಡ ಹೇಳ್ಬೋದು, ನಾಲ್ಕೊಂದೇ ನಾಲ್ಕು ಇಪ್ಪತ್ತೈದು ಅಂತೇಳಿ, ಒನ್ ಬೈ ಟ್ವೆಂಟಿ ಫೈವ್. ಅಥವಾ ಇದನ್ನ ನಾವು ಹೆಂಗ್ ಮಾಡ್ಬೋದು? ಜೀರೋ ಪಾಯಿಂಟ್ ಸಿಕ್ಸ್ ಅನ್ನ ಮತ್ತೆ ಭಿನ್ನರಾಶಿ ಕನ್ವರ್ಟ್ ಮಾಡಿದ್ರೆ ಆ, ಬಿಂದು ತೆಗೆದು ಅಂಶ ಬರ್ಕೊಳ್ಳೋದು. ಬಿಂದು ಅಂದ್ರೆ ಒಂದು ಸ್ಥಾನ ಐತಿ, ಒಂದ್ ಸೊನ್ನೆ ಅಪಾನ್ ಹಂಡ್ರೆಡ್. ನೋಡಿ, ಇದು ಹೆಂಗ್ ಬರೆದಿ? ದಶಮಾಂಶ ಇದ್ದದನ್ನ ಭಿನ್ನರಾಶಿ ಕನ್ವರ್ಟ್ ಮಾಡೋದು, ಈ ಬಿಂದು ತೆಗೆದು ಅಂಶದೊಳಗೆ ಬರ್ಕೊಳ್ಳೋದು, ಛೇದದೊಳಗ ದಶಮಾಂಶ ಬಿಂದು ಆದ್ಮೇಲೆ ಒಂದ್ ಸ್ಥಾನ ಐತಿ, ಒಂದ್ ಬಿಂದು ಕೊಡೋದು. ನೆಕ್ಸ್ಟ್ ಇದು ಏನಾಕೈತಿ? ಅಂಶದ ಛೇದ ಕೆಳಗೆ ಬಂದು ಗುಣಿಸ್ತತಿ. ಆ, ಆರು ಅಪಾನ್ ಇಲ್ಲಿ ನೂರು ಐತಿ, ಇದೊಂದು ಸೊನ್ನೆ ಕೆಳಗೆ ಬಂದ್ರೆ ಸಾವಿರ, ಸಿಕ್ಸ್ ಅಪಾನ್ ತೌಸಂಡ್. ಈ ಸುಲಭೀಕರಿಸಿ ಇಡ್ಬೋದು ನೀವು. ಎರಡು ಮೂರಲೆ ಆರು, ಎರಡು ಐದು ಹತ್ತು, ಎರಡು ಐನೂರಲೆ ಇಷ್ಟ, ತ್ರೀ ಬೈ ಫೈವ್ ಹಂಡ್ರೆಡ್. ಎರಡೆರಡೆ ನಾಲ್ಕು, ಒಂದು ಎರಡು ಎಂಟು ಹದಿನಾರು, ಎರಡು ಐವತ್ತಲೆ, ಎರಡು ಹದಿನಾಲ್ಕಲೆ, ಎರಡು ಇಪ್ಪತ್ತೈದಲೆ. ಮತ್ತೆ ಕಟ್ತೋಗಿಲ್ಲ ಅಂದ್ರೆ ಯಾರ ಜೊತೆ ಸಿಗೋದು ಹದಿನಾಲ್ಕು ಇಪ್ಪತ್ತೈದು. ಇದನ್ನು ಕೂಡ ಹಂಗೆ ಮಾಡ್ಬೋದು, ಸುಲಭೀಕರಿಸಿ ಉತ್ತರ ಇಡ್ಬೋದು. ಇದು ಆ, ಶೇಕಡ ಇದ್ದಿದ್ದ ಭಿನ್ನರಾಶಿ ಕನ್ವರ್ಟ್ ಮಾಡೋದು. ಈಗ ಒಂದಿಷ್ಟು ಒಂದು ಎಂಟತ್ತು ಬಹು ಆಯ್ಕೆ ಸಮಸ್ಯೆ ಬಿಡಿಸೋಣ, ನಿಮ್ಗೆ ಕ್ಲಿಯರ್ ಐಡಿಯಾ ಬರುತ್ತೆ. ಮೊದಲನೇ ಬಹು ಆಯ್ಕೆ ಪ್ರಶ್ನೆ ನೋಡ್ರಿ, ತ್ರೀ ಬೈ ಫೋರ್ ಅನ್ನ ಶೇಕಡಾ ದರದಲ್ಲಿ ಹೇಗೆ ತೋರಿಸಲಾಗುತ್ತದೆ? ಇದು ಆರ್ ಆರ್ ಬಿ ಅಂದ್ರೆ ರೈಲ್ವೆ ರಿಕ್ರೂಟ್ಮೆಂಟ್ ಬೋರ್ಡ್ ಅಂತ ಕರೀತಲ್ಲ, R R B exam, railway ನೇಮಕಾತಿ ಪರೀಕ್ಷೆ ಒಳಗೆ ಕೇಳಿದಂಥ ಪ್ರಶ್ನೆ. ಆ, ನೋಡಿ ಯಾವ ಥರ ಮಾಡೋದು. ಈಗ ಕೊಟ್ಟಿರೋ ನಾಲ್ಕು ಆಯ್ಕೆಗಳು ಯಾವ ಸರಿ? ಒಂದು ಭಿನ್ನರಾಶಿಯನ್ನ ಕೊಟ್ಟು ಒಂದು ಭಿನ್ನರಾಶಿಯನ್ನು ಕೊಟ್ಟು ಇದನ್ನ ಶೇಕಡ ಕನ್ವರ್ಟ್ ಮಾಡಿದ್ರೆ ಎಷ್ಟಾಗತ್ತಂತ ಕೇಳಿದಾರೆ. ನಾವೇನು ಮಾಡ್ಬೇಕಾದ್ರೆ ಇಂಟು ಹಂಡ್ರೆಡ್ ಮಾಡ್ಬೇಕು. ಶೇಕಡ ಕನ್ವರ್ಟ್ ಮಾಡೋದಂದ್ರೆ ಏನು? ಇಂಟು ಹಂಡ್ರೆಡ್ ಮಾಡ್ಬೇಕು. ಇದು ನಾಲ್ಕು ಒಂದೇ ನಾಲ್ಕು ಇಪ್ಪತ್ತೈದಲೇ ಏನಾಯ್ತದ? ಇಪ್ಪತ್ತೈದು ಮೂರು ಎಪ್ಪತ್ತೈದು ಅಂದ್ರೆ ಸೆವೆಂಟಿ ಫೈವ್ ಪರ್ಸೆಂಟ್. ಅಂದ್ರೆ ನಾಲ್ಕಕ್ಕೆ ಮೂರು ಆದ್ರೆ ನೂರಕ್ಕೆ ಎಷ್ಟಾಕತಿ? ಸೆವೆಂಟಿ ಫೈವ್ ಆಕತಿ. ನಾಲ್ಕನೇ ಮೂರು ಅಂತ ಒಂದು ವಸ್ತುವಿನಲ್ಲಿ ನಾಲ್ಕು ಭಾಗ ಮಾಡಿ ಮೂರು ಭಾಗ ತಗೊಳ್ಳೋದಂದ್ರೆ ಏನು? ನಾಲ್ಕು ಭಾಗ ಮಾಡಿದ್ರೆ ಇಪ್ಪತ್ತೈದು ಇಪ್ಪತ್ತೈದು ನಾಲ್ಕು ಅಕ್ಕವು, ಅದರ ಮೂರು ಭಾಗ ಅಂದ್ರೆ ಎಪ್ಪತ್ತೈದು. ಹಾಗಾಗಿ option C seventy five percent ಸರಿಯಾದ. ಎಷ್ಟು ಸಿಂಪಲ್ ಅದ ನೋಡ್ರಿ. ಎಂಥ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಕೂಡ ಈ ಥರ ಸುಲಭ ಪ್ರಶ್ನೆಯನ್ನ ಕೇಳ್ತಾರೆ. ಅದಕ್ಕೆ ನಿಮ್ಗೆ ಎನ್ ಎಂ ಎಂ ಎಸ್ ಪರೀಕ್ಷೆ ತಯಾರಿ ಏನೈತಲ್ಲ, ಪರೀಕ್ಷೆಗೂ ಹೆಲ್ಪ್ ಆಕತಿ, ಜೊತೆ ನಿಮ್ಗೆ ಕಾಂಪಿಟೇಟಿವ್ ಎಕ್ಸಾಮ್ ಫೇಸ್ ಮಾಡೋಕೆ ಕೂಡ ಅನುಕೂಲ ಆಗ್ತದೆ. ಸೆಕೆಂಡ್ ಕ್ವಶನ್ ನೋಡ್ರಿ, ಫೈವ್ is to four, ಐದು ಅನುಪಾತ ನಾಲ್ಕು, ಈ ಅನುಪಾತವನ್ನು ಪ್ರತಿಶತ ಸಮಕ್ಕೆ ಹೇಗೆ ತೋರಿಸಲಾಗುತ್ತದೆ? ಅಂದ್ರೆ ಶೇಕಡ ಕನ್ವರ್ಟ್ ಮಾಡಿದ್ರೆ ಯಾವ ಥರ ಆಗುತ್ತದೆ ಕೊಟ್ಟಿರೋ ನಾಲ್ಕು ಆಯ್ಕೆಗಳಲ್ಲಿ. ಇದು ನಾವು ಫಸ್ಟ್ ಅನುಪಾತ ಇದ್ದದ್ದನ್ನು ನಾವು ಭಿನ್ನರಾಶಿ ಕನ್ವರ್ಟ್ ಮಾಡೋಣ. ಪೂರ್ವ ಪದವನ್ನು ಅಂಶವಾಗಿ, ಉತ್ತರ ಪದವನ್ನು ನಾವು ಛೇದವಾಗಿ ಬರಿತೀವಿ. ಈಗ ನಾವು ಶೇಕಡ ಕನ್ವರ್ಟ್ ಮಾಡ್ಬೇಕಾದ್ರೆ ನೂರಿಂದ ಗುಣಿಸ್ಬೇಕು, ಇಂಟು ಹಂಡ್ರೆಡ್. ನಾಲ್ಕು ಒಂದಲೇ ನಾಲ್ಕು ಇಪ್ಪತ್ತೈದಲೇ ನೂರು, ಇಪ್ಪತ್ತೈದು ಇಂಟು ಐದು ಎಷ್ಟು? ನೂರ ಇಪ್ಪತ್ತೈದು. ನೂರ ಇಪ್ಪತ್ತೈದು ಶೇಕಡ ಎಷ್ಟಾಯ್ತು? One twenty five percent. Option D one twenty five percent ಸರಿಯಾದ ಉತ್ತರ. ಎಸ್, ಥರ್ಡ್ ಪ್ರಾಬ್ಲಮ್ ನೋಡ್ರಿ. ತ್ರೀ ಪಾಯಿಂಟ್ ಫೈವ್ ಅನ್ನು ಶೇಕಡಾ ದರದಲ್ಲಿ ಹೇಗೆ ತೋರಿಸಬಹುದು? Zero point three five percent, three point five percent, thirty five percent, three fifty percent. ಯಾವ ಸರಿ? ತ್ರೀ ಪಾಯಿಂಟ್ ಫೈವ್ ಐತಿ. ಇದನ್ನ ನಾವು ಫಸ್ಟ್ ಭಿನ್ನರಾಶಿ ಕನ್ವರ್ಟ್ ಮಾಡೋಣ. ಇದು ದಶಮಾಂಶದೊಳಗೈತಿ. ಭಿನ್ನರಾಶಿ ಹೆಂಗೆ ಕನ್ವರ್ಟ್ ಮಾಡೋದು? ಏನು ದಶಮಾಂಶ ಬಿಂದು ಐತಲ್ಲ, ಇದನ್ನ ಅಳಕಿಸಿ ಅಂಶ ಬರ್ಕೊಂಡ್ಬಿಡೋದು. First first three point five ಐತ, ಒಂದು ದಶಮಾಂಶ ಸಂಖ್ಯೆನ ಹೆಂಗೆ ಭಿನ್ನರಾಶಿ ಕನ್ವರ್ಟ್ ಮಾಡ್ಬೇಕಂದ್ರ ಈ ಬಿಂದು ಅಳಕಿಸಿ ಅಂಶ ಬರ್ಕೊಳ್ಳೋದು. ಛೇದದೊಳಗೆ ಏನು ಮಾಡೋದು? ಒಂದು ಬರ್ಕೊಳ್ಳೋದು. ಈ ದಶಮಾಂಶ ಬಿಂದು ಆದ್ಮೇಲೆ ಎಷ್ಟು ಸ್ಥಾನ ಐತಿ? ಒಂದು ಸ್ಥಾನ ಐತಿ. ಹಾಗಾಗಿ ಒಂದು ಸೊನ್ನೆ ಕೊಡೋದು. ಇಷ್ಟು ಮಾಡಿದ್ರೆ ಮುಗೀತು, ಭಿನ್ನರಾಶಿ ಕನ್ವರ್ಟ್ ಆಯ್ತು. ಇವಾಗ ಏನು ಮಾಡ್ಬೇಕಂದ್ರೆ ಶೇಕಡಾ ಕನ್ವರ್ಟ್ ಮಾಡೋದು. ಶೇಕಡಾ ಪರಿವರ್ತಿಸೋದಂದ್ರೆ ಇಂಟು ನೂರು, ಇಂಟು ಹಂಡ್ರೆಡ್ ಅಂತ ಅರ್ಥ. ಈಗ ನಾವು ಕಟ್ತಾ ಹೋಗ್ತಿದ್ರೆ ಹೊಡಿಬೇಕು. ಹತ್ತ ಒಂದ್ಲೆ ಹತ್ತು ಹತ್ತಲೆ ನೂರು, ಇದನ್ನ ಇದನ್ನ ಗುಣಿಸಿಡ್ಬೇಕು. ಮೂವತ್ತೈದು ಇಂಟು ಹತ್ತು ಅಂದ್ರೆ ಮುನ್ನೂರ ಐವತ್ತು, three fifty percent. Option D three fifty percent ಸರಿಯಾದ ಉತ್ತರ. ಫೋರ್ತ್ ಪ್ರಾಬ್ಲಮ್ ನೋಡ್ರಿ. ಸಿಕ್ಸ್ಟಿ ಫೋರ್ ಪರ್ಸೆಂಟ್ ಅನ್ನು ಭಿನ್ನರಾಶಿಯಲ್ಲಿ ತೋರಿಸಿದಾಗ ಶೇಕಡ ಅರವತ್ನಾಲ್ಕನ್ನ ನಾವು ಭಿನ್ನರಾಶಿಯಲ್ಲಿ ತೋರಿಸಿದ್ರೆ ಏನಾಗತ್ತೆ? ಫಸ್ಟ್ ನಾವೇನ ಭಿನ್ನರಾಶಿಯೊಳಗೆ ಬರ್ಕೊಳ್ಳೋಣ. ಅರವತ್ನಾಲ್ಕು ಅಪಾನ್ ನೂರಕ್ಕೆ ಅರವತ್ನಾಲ್ಕು ಅಂತ ಅರ್ಥ. ಸಿಕ್ಸ್ಟಿ ಫೋರ್ ಪರ್ಸೆಂಟ್ ಅಂದರೆ ನೂರಕ್ಕೆ ಅರವತ್ನಾಲ್ಕು ಅಂತ ಅರ್ಥ. ಅರವತ್ನಾಲ್ಕಪ್ಪ ನೂರು ಇಲ್ಲಿ ಯಾವುದು ಇಲ್ಲ. ಯಾವುದೇ ಗಣಿತದಲ್ಲಿ ಏನೇ ಉತ್ತರ ಬರೀಬೇಕಾದ್ರೂ ಕೂಡ ಸುಲಭೀಕರಿಸಿದ ರೂಪದಲ್ಲಿ ಇಡಬೇಕು, ಕನಿಷ್ಠ ರೂಪದಲ್ಲಿ ಇಡಬೇಕು. ಇದು ಎರಡ ಐವತ್ತಲೇ ಎರಡ ಮೂವತ್ತೆರಡಲೇ, ಮತ್ತಿನ್ನು ಕಡ್ತ ಹೋಗ್ತೈತಿ. ಎರಡ ಹದಿನಾರಲೆ ಎರಡ ಇಪ್ಪತ್ತೈದಲೆ, ಏನು ಉಳಿತು? ಹದಿನಾರು ಅಪಾನ್ ಇಪ್ಪತ್ತೈದು. ಮತ್ತಿನ್ನೇನು ಕಡ್ತಾ ಹೋಗೋದಿಲ್ಲ, ಇನ್ನೇನು ಕಡ್ತಾ ಹೊಡೆಯಕ್ಕೆ ಸಾಧ್ಯ ಇಲ್ಲ, ಕನಿಷ್ಠ ರೂಪಕ್ಕೆ ಬಂತು ಅಂತಂದಮೇಲೆ ಉತ್ತರನ ಹೇಳ್ಬೇಕು ನಾವು. ಹದಿನಾರು ಅಪಾನ್ ಇಪ್ಪತ್ತೈದು ಅಂದ್ರೆ ಆಪ್ಷನ್ ಎ ಸರಿಯಾದ ಉತ್ತರ. ಫಿಫ್ತ್ ಪ್ರಾಬ್ಲಮ್, ಐದು ಸಾವಿರದ ಹನ್ನೆರಡು ಪರ್ಸೆಂಟ್ ಅಂದ್ರೆ ಎಷ್ಟು ಅಂತ ಅರ್ಥ? ಆರುನೂರ ಆಗುತ್ತೋ, ಆರುನೂರ ಇಪ್ಪತ್ತಾಗುತ್ತೋ, ಆರುನೂರ ಎಂಬತ್ತು, ಏಳ್ನೂರ ಇಪ್ಪತ್ತು. ನೋಡಿ, ಇದನ್ನು ಫಸ್ಟ್ ರ ದ ಅಂತಂದ್ರೆ ವಿಶಿಷ್ಟ ಗುಣಾಕಾರ ಇಂಟು ಹಾಕಿ ಬರ್ಕೊಳ್ಳೋಣ. ಫಸ್ಟ್ ಐದು ಸಾವಿರ ದ ಅಂದ್ರೆ ಇಂಟು ಹನ್ನೆರಡು ಪರ್ಸೆಂಟ್ ನಾವು ಹೆಂಗೆ ಬರ್ತೇವೆ ಭಿನ್ನರಾಶಿ ಒಳಗೆ? ಹನ್ನೆರಡು ಅಪ ನೂರು ಅಂದ್ರೆ ನೂರಕ್ಕೆ ಹನ್ನೆರಡು ಅಂತ ಅರ್ಥ. ಶೇಕಡ ಹನ್ನೆರಡು, ಹನ್ನೆರಡು ಪರ್ಸೆಂಟ್ ಅಂದ್ರೆ ನೂರಕ್ಕೆ ಹನ್ನೆರಡು ಅಂತ ಅರ್ಥ. ಇಲ್ಲಿ ಯಾಕೆ ಇಂಟು ಹಾಕಿದ್ವಿ ನಾವು? ದ ಐದು ಸಾವಿರದ ಅಂತಂದ್ರೆ ಇಲ್ಲಿ ರ ದ ಬಂದ್ರೆ ಗುಣಾಕಾರ ಚಿಹ್ನೆ ಹಾಕ್ಬೇಕು. ಇವು ಎರಡು ಸೊನ್ನೆ ಎರಡು ಸೊನ್ನೆ ಕ್ಯಾನ್ಸಲ್ ಆದವು. ಹನ್ನೆರಡು ಐದು ಅರವತ್ತು, ಒಂದು ಸೊನ್ನೆ ಆರುನೂರು. ಹಾಗಾಗಿ ಐದು ಸಾವಿರದ ಹನ್ನೆರಡು ಪರ್ಸೆಂಟ್ ಅಂದ್ರೆ ಎಷ್ಟು? ಆರುನೂರು. ಆಪ್ಷನ್ ಎ ಸರಿಯಾದ ಉತ್ತರ. ಸಿಕ್ಸ್ ಪ್ರಾಬ್ಲಮ್, ಮುನ್ನೂರ ನಲವತ್ತೊಂದರ ತರ್ಟಿ ಏಟ್ ಪರ್ಸೆಂಟ್ ಅಂದ್ರೆ ಎಷ್ಟು? ಇಲ್ಲಿ ಕೊಟ್ಟಿರೋ ನಾಲ್ಕು ಆಯ್ಕೆಗಳಲ್ಲಿ ಯಾವ ಸರಿ? ಫಸ್ಟ್ ಅದನ್ನ ಬಿಡಿಸೋ ರೂಪದಾಗ ಬರ್ಕೊಳ್ಳೋಣ. ತ್ರೀ ಫಾರ್ಟಿ ಒನ್ ರ ದ ಇದ್ರೆ ಗುಣಾಕಾರ ಚಿಹ್ನೆ ಹಾಕ್ಬೇಕು. ನೆಕ್ಸ್ಟ್ ತರ್ಟಿ ಏಟ್ ಪರ್ಸೆಂಟ್ ಅಂದ್ರೆ ನೂರಕ್ಕೆ ಮೂವತ್ತೆಂಟು ಅಂತ ಅರ್ಥ. Thirty eight divide by hundred ಏನಾಗ್ತದೆ ಸುಲಭೀಕರಿಸಿದ್ರದ? ಎಂಟಕ್ಕೆ ನೂರಿಂದ ಭಾಗಿಸೋದಂದ್ರೆ ಎರಡು ಸೊನ್ನೆ ಅದು ಬಲಗಡೆಯಿಂದ ಎರಡು ಸ್ಥಾನ ಬಿಟ್ಟು ಮುಂದೆ ಕೊಡೋದು. Zero point three eight, zero point three eight ಎರಡು ಎರಡು ಸೊನ್ನೆ ಅದಾವ, ಬಲಗಡೆಯಿಂದ ಎರಡು ಸ್ಥಾನ ಬಿಟ್ಟು ಬಿಂದು ಕೊಟ್ಟರೆ ಇಲ್ಲಿ ಬರುತ್ತೆ ಜೀರೋ ಪಾಯಿಂಟ್ ತ್ರೀ ಏಟ್. ಮುನ್ನೂರ ನಲವತ್ತೊಂದಕ್ಕೆ ಮೂವತ್ತೆಂಟರಿಂದ ಜೀರೋ ಪಾಯಿಂಟ್ ತ್ರೀ ಏಟ್ರಿಂದ ಗುಣಿಸ್ಬೇಕು. ಇಲ್ಲಿ ಎರಡು ಸ್ಥಾನ ಐತಿ, ಇಲ್ಲಿ ಬಲಗಡೆಯಿಂದ ಎರಡು ಸ್ಥಾನ ಬಿಟ್ಟು ಬಿಂದು ಕೊಡಬೇಕು. ನೂರ ಇಪ್ಪತ್ತೊಂಬತ್ತು ಪಾಯಿಂಟ್ ಐದು ಎಂಟು, option B correct. Seven problem ನೋಡ್ರಿ, ಎರಡರ ಎರಡು ಪರ್ಸೆಂಟ್ ಅಂದರೆ ಎಷ್ಟು? ಕೊಟ್ಟಿರೋ ನಾಲ್ಕು ಆಯ್ಕೆಗಳಲ್ಲಿ ಯಾವ ಸರಿ? ಸುಲಭೀಕರಿಸೋಣ. ಎರಡರ ರ ಅಂದ್ರೆ ಗುಣಾಕಾರ ಚಿಹ್ನೆ, ಟೂ ಪರ್ಸೆಂಟ್ ಅಂದರೆ ಇದು ನೂರಕ್ಕೆ ಎರಡು ಅಂತ ಅರ್ಥ. ಟೂ ಡಿವೈಡ್ ಬೈ ಹಂಡ್ರೆಡ್ ಇದೇನಾಯ್ತು? ಎರಡ ಒಂದೇ ಐವತ್ತಲೆ, ಎರಡ ಒಂದೇ ಎರಡು ಇಪ್ಪತ್ತೈದಲೆ, ಅಂದ್ರೆ ಒನ್ ಬೈ ಟ್ವೆಂಟಿ ಫೈವ್ ಆಯ್ತು. One by twenty five. ಇಲ್ಲಿ ಉತ್ತರ ದಶಮಾಂಶ ರೂಪದಾಗೈತಿ, ಇಲ್ಲೇ ಭಿನ್ನರಾಶಿ ಒಳಗೆ ಬಂತು. ನಿಮಗೆ ದಶಮಾಂಶ ರೂಪ ಬೇಕಾದ್ರೆ ಒಂದಕ್ಕೆ ನೀವು ಇಪ್ಪತ್ತೈದರಿಂದ ಭಾಗಿಸ್ತಾ ಹೋಗ್ಬೇಕು. ಇದು ಚಿಕ್ಕ ಸಂಖ್ಯೆ ಐತಿ, ಇಪ್ಪತ್ತೈದು ಇಂಟು ಸೊನ್ನೆ ಸೊನ್ನೆ ಒಂದು, ಬಿಂದು ಕೊಟ್ಟು ಸೊನ್ನೆ ಇಳಿಸ್ಕೊಂಡ್ರೆ ಹತ್ತಾತು. ಇದು ಕೂಡ ಇನ್ನೂ ಚಿಕ್ಕ ಸಂಖ್ಯೆ ಐತಿ, ಸೊನ್ನೆ ಸೊನ್ನೆ, ಬಿಂದು ಆಲ್ರೆಡಿ ಕೊಟ್ಟ ಸೊನ್ನೆ ಇಳಿಸ್ಕೊಂಡ್ರೆ ಇಪ್ಪತ್ತೈದು ನಾಲ್ಕಲೆ ನೂರು, ಶೇಷ ಸೊನ್ನೆ.
ಅಂದರೆ zero point zero four, option A correct. ಎರಡರ ಎರಡು ಪರ್ಸೆಂಟ್ ಅಂದರೆ zero point zero four. Yes, ಎಂಟನೇ ಪ್ರಾಬ್ಲಮ್ ನೋಡ್ರಿ. ಐದರ ಹತ್ತು ಪರ್ಸೆಂಟ್ ಮತ್ತು ಹತ್ತರ ಐದು ಪರ್ಸೆಂಟ್ ಕೂಡಿದಾಗ, ಅಂದ್ರೆ ಐದರ ಹತ್ತು ಪರ್ಸೆಂಟ್ ಎಷ್ಟು ಬರ್ತೈತಿ ಮತ್ತು ಹತ್ತರ ಐದು ಪರ್ಸೆಂಟ್ ಎಷ್ಟು, ಎರಡು ಕೂಡಿಸಿದ್ರೆ ಎಷ್ಟು ಉತ್ತರ ಅಂತ ಕೇಳಿದಾರ. ಫಸ್ಟ್ ಸುಲಭೀಕರಿಸ ನಾವು. ಐದರ ಹತ್ತು ಪರ್ಸೆಂಟ್ ಅಂದ್ರೆ ಐದರ ಅಂದ್ರೆ ರ ಅಂತ ಗುಣಾಕಾರ ಚಿಹ್ನೆ ಹಾಕೋಣ. ಹತ್ತು ಪರ್ಸೆಂಟ್ ಅಂದ್ರೆ ಏನು? ನೂರಕ್ಕೆ ಹತ್ತು ಅಂತ ಅರ್ಥ. ಹತ್ತು ಅಪಾನ್ ನೂರು ಕೂಡಿಸ್ಬೇಕಂತ ಹೇಳಿದ್ರೆ ಪ್ಲಸ್ ಹಾಕೋಣ. ಹತ್ತರ ಹತ್ತು ಇಂಟು ರ ಅಂದ್ರೆ ಇಂಟು ಫೈವ್ ಪರ್ಸೆಂಟ್ ಅಂದ್ರೆ ನೂರಕ್ಕೆ ಐದು ಅಂತ ಅರ್ಥ. ಇದ್ರ ಸುಲಭೀಕರಿಸ. ಒಂದು ಸೊನ್ನೆ ಒಂದು ಸೊನ್ನೆ ಕ್ಯಾನ್ಸಲ್ ಆತ, ಐದೊಂದೇ ಐದೆರಡೆ ಹತ್ತು ಅಂದ್ರೆ ಒನ್ ಅಪಾಯಿಂಟ್ ಟೂ ಉಳಿತು. ಪ್ಲಸ್ ಇದು ಒಂದು ಸೊನ್ನೆ ಒಂದು ಸೊನ್ನೆ ಕ್ಯಾನ್ಸಲ್, ಐದೊಂದೇ ಐದೆರಡೆ, ಇದು ಕೂಡ ಒನ್ ಪಾಯಿಂಟ್ ಟು ಉಳಿತು. ಅರ್ಧ ಅರ್ಧ ಕೂಡಿದ್ರೆ ಒಂದು ಆಯ್ತು, ಅರ್ಧ ಅರ್ಧ ಕೂಡಿದ್ರೆ ಒಂದು. ಹಾಗಾಗಿ ಒನ್ ಪಾಯಿಂಟ್ ಜೀರೋ ಐತಲ್ಲ, ಇದು ಸರಿ ಆಗ್ತೈತೆ, ಆಪ್ಷನ್ ಸಿ. ಶೇಕಡಾ ಕಾನ್ಸೆಪ್ಟ್ ಸಂಬಂಧಪಟ್ಟದ್ದು ಒಂದು ಎಂಟು ಬಹು ಆಯ್ಕೆ ಪ್ರಶ್ನೆ ಬಿಡಿಸಿದ್ವಿ. ಅಂದ್ರೆ ಇದಕ್ಕೆ ಸಂಬಂಧಪಟ್ಟಂತೆ ಜನಸಂಖ್ಯೆ ಸಂಬಂಧಪಟ್ಟ ಸಮಸ್ಯೆ ಕೇಳ್ತಾರೆ. ಅಂದ್ರೆ ಒಂದು ವರ್ಷದಲ್ಲಿ ಸ್ಟಾರ್ಟಿಂಗ್ ಜನಸಂಖ್ಯೆ ಎಷ್ಟೈತಿ ಒಂದು ಊರೊಳಗೆ, ಮುಂದಿನ ವರ್ಷಕ್ಕೆ ಎಷ್ಟು ಪರ್ಸೆಂಟ್ ಜನಸಂಖ್ಯೆ ಹೆಚ್ಚಾಯಿತು, ಈ ಥರ ಜನಸಂಖ್ಯೆ ಓರಿಯೆಂಟೆಡ್ ಪ್ರಾಬ್ಲಮ್ಸ್ ಕೇಳ್ತಾರೆ. ಅದು ನಮಗೆ ಪರಿಮಾಣಗಳು ಮತ್ತು ಹೋಲಿಕೆ ಒಳಗೆ ಆ ಪಾಠದೊಳಗೆ ಬರ್ತೈತಿ. ಅವಾಗ ಹೆಚ್ಚಿನ ಸಮಸ್ಯೆ ತಿಳಿಸೋಣ. ಅದಕ್ಕೆ ಪೂರಕವಾಗಿ ಒಂದು ಸಮಸ್ಯೆ ಬಿಡಿಸಿದ್ವಿ. ಈ ಸಮಸ್ಯೆ ಬಿಡಿಸಿ ಪ್ರಾಕ್ಟೀಸ್ ಮಾಡಿರಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಹೊಸ ಕಾನ್ಸೆಪ್ಟ್ ತೊಗೊಂಡು ಒಂದಿಷ್ಟು ಬಹು ಆಯ್ಕೆ ಪ್ರಶ್ನೆ ಬಿಡಿಸೋ ಪ್ರಯತ್ನ ಮಾಡೋಣ. ಇಷ್ಟು ಹೇಳ್ತಾ ಈ ಒಂದು ವಿಡಿಯೋ ಮುಗಿಸ್ತಾ ಇದ್ದೀವಿ. ಧನ್ಯವಾದ.